ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಚಂದ ಮಾಮ ಕೈ ಚಾಚಿದ, ಬಾರೆ ಎಂದು ಗೋಳಾಡಿದ. ಇವನ ಬಿಟ್ಟು ಹೋಗಲಾರೆ ಹೂ ಎಂದಳು. ಅಂತರಂಗ ಹಾಲಾಯಿತು, ಅಂತೂ ಇಂತು ಹೆಪ್ಪಾಯಿತು, ಪ್ರತಿ ಜನ್ಮಕ್ಕಿವಳೇ ಎಂದು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದೀರಾ ಎಲ್ಲರೂ? ಸಕ್ಕತ್ತಾಗಿದ್ದೀರಾ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರಾ ಅನ್ಕೊತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಬಂದು ಯಾವುದೇ ಥರದ ಮೋಟೋಲಾಗಲ್ಲ, ಒಂದು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀನಿ ನನ್ನ ಪರ್ಲಲ್ಲಿ, ಅಂದರೆ ನನ್ನ ಒಂದು ಕಾರಲ್ಲಿ. ಎಲ್ಲಿಗೆ ಅಪ್ಪ ಅನ್ನೋದಾದರೆ ನನ್ನ ನೇಟಿವ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂದರೆ ಅದು ಯಾದಗಿರಿ ಡಿಸ್ಟಿಕಲ್ಲಿ ಬರುತ್ತೆ, ನಾರಾಯಣಪುರ ಅಂತ ಒಂದು ಊರ ಹೆಸರು ಬಂದು. ಮೈಸೂರಿಂದ ನಮಗೆ ಡಿಸ್ಟೆನ್ಸ್ ಬಂದು ಆಲ್ಮೋಸ್ಟ್ ಐದು ನೂರ ಐವತ್ತೊಂದು ಕಿಲೋಮೀಟರ್ಗಳಾಗುತ್ತೆ ಸ್ನೇಹಿತರೆ. ನಾನು ಬೆಳಿಗ್ಗೆನೆ ಐದು ಗಂಟೆಗೆ ಮೈಸೂರಿಂದ ಹೊರಟಿದ್ದೆ. ಆವಾಗಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ, ಯಾವುದೇ ಥರದ ವೀಡಿಯೋ ಮಾಡಿಲ್ಲ. ಸೊ ಕೊನೆಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಇವಾಗ ಎಲ್ಲಿದ್ದೀನಪ್ಪ ಎಕ್ಸಾಕ್ಟಾಗಿ ಅನ್ನೋದಾದರೆ, ಇವಾಗ ನಾನು Chitradurga ದಲ್ಲಿದ್ದೀನಿ. ಅಂದರೆ ಜಸ್ಟ್ Chitradurga ಔಟ್ಸ್ಕರ್ಟಿಂದ ಹೊಸಪೇಟೆ ರೋಡ್ಗೆ ತೊಗೊಂಡಿದ್ದೀನಿ. ಸೊ ಇನ್ನೂ ಇಲ್ಲಿಂದ ನನಗೆ two hundred above distance cover ಮಾಡಬೇಕಿದೆ. ಸೊ ಇಲ್ಲಿಂದ ಏನಕ್ಕೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ, ಇಲ್ಲಿ wind mills ತುಂಬ ಇರುತ್ತೆ ಸ್ನೇಹಿತರೆ. ಸಖತ್ತಾಗಿರ್ತಕ್ಕಂಥ ಫ್ಯಾನ್ಗಳು ಕೂಡಿಸಿರ್ತಾರೆ. ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ವೀಡಿಯೋನ ಮಾಡ್ತಾ ಇದ್ದೀನಿ. ಒಂದ್ಸರ್ತಿ ಕ್ಯಾಮ್ರಾನ ತಿರುಗಿಸ್ಬಿಟ್ಟು ತೋರಿಸ್ತೀವಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ನೀವು, ಇದೊಂಥರ ಬೆಟ್ಟ ಇದು. ಇದೆಲ್ಲ ಈ ಸೈಡಲ್ಲಿ ಡ್ರೈ ಬೆಟ್ಟ ಬರುತ್ತೆ ನಿಮಗೆ. ಅದರಲ್ಲಿ ಈ ಥರ wind mills ಕೂಡಿಸಿದ್ದಾರೆ. ಎಲ್ಲಿ ನೋಡಿದ್ರು ಇದೆ ಸ್ನೇಹಿತರೆ. ಇದು ನಿಮಗೆ ಒಂದ್ಸರ್ತಿ ತೋರಿಸ್ತೀನಿ, ಝೂಮ್ ಹಾಕ್ಬಿಟ್ಟು ನೋಡಿ. ಏನು ಸಕ್ಕತ್ತಾಗಿ ಕಾಣಿಸ್ತಿದೆ ಗೊತ್ತಾ, ಅದೊಂಥರ ನೋಡೋದಕ್ಕೆ ಖುಷಿ ಅನ್ಕೊಳ್ಳಿ. ನೋಡಿ ಏನು ಸಖತ್ತಾಗಿದೆ ನೋಡಿ. ಇಲ್ಲೆಲ್ಲ ಕಂಪ್ಲೀಟ್ ಬೆಟ್ಟ ಫುಲ್ ಅದೇ ಇರೋದು ಅನ್ಕೊಳ್ಳಿ. ಅಲ್ಲಿದೆ, ಅಲ್ಲಿವರೆಗೂ ಇದೆ, ಫುಲ್ ಅಂದರೆ ಫುಲ್ ಅದೇ ಇದೆ ಅನ್ಕೊಳ್ಳಿ. ಸೊ ಇಲ್ಲೂ ಅಪೋಸಿಟಲ್ಲೂ ಕೂಡ ನೋಡ್ಬೋದು ನೀವು, ಎಷ್ಟೊಂದಿದೆ ಸ್ನೇಹಿತರೆ. ಅಲ್ಲೂ ಕೂಡ ನನ್ನ ಒಂದು ಕಾರ್ ಬಂದು ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ಎಲ್ಲಿ ಕಾಣಿಸ್ತಿದೆ ಗೊತ್ತಾ, ಅದೇ ನನ್ನ ಒಂದು ಕಾರು. ಇದು ಬಂದು ಇವಾಗ Hospete highway ಆಗಿರುತ್ತೆ. ಬೆಳಿಗ್ಗೆಯಿಂದ ಅದ್ಧೂರಿಯಾದಂಥ ರೋಡ್ ಸಿಕ್ತು ಅಂದ್ಕೊಳ್ಳಿ ನನಗೆ.
ನೋಡ್ಕೊಳ್ಳಿ, ಲಾಸ್ಟಲ್ಲಿ ಇನ್ನೊಂದು ಸರ್ತಿ ಈ ಒಂದು ಫ್ಯಾನ್ನ ನೋಡ್ಕೊಳ್ಳಿ. ಸೊ ಇಲ್ಲಿಂದ ಮತ್ತೆ ಮುಂದೆ ಹೋಗುವ, ಇನ್ಮೇಲೆ ಹಿಂಗೆ ಹೋಗ್ತಾ ಹೋಗ್ತಾ ಏನೇನು ಸಿಗುತ್ತೆ ತೋರಿಸ್ತೀನಂತೆ. ಸೊ ಇಲ್ಲಿದೆ, ಮತ್ತು ಇಲ್ಲಿದೆ, ಇಲ್ಲೊಂದಿದೆ. ಸಖತ್ ಕ್ರೇಜಿ ಗುರು, ಇದೆಲ್ಲ ನೋಡೋಕ್ಕೆ ಒಂದು ಖುಷಿ ಅಂದ್ಕೊಳ್ಳಿ. ನಾನು ಆವಾಗಲೇ ಹೇಳ್ತಿದ್ದೆ ಗೊತ್ತಾ ನಿಮಗೆ, ಸಖತ್ ಕ್ರೇಜಿಯಾಗಿರ್ತಕ್ಕಂಥ ರೋಡ್ ಗುರು. ನಾನು ಐದೂವರೆಯಿಂದ ಹಿಡ್ಕೊಂಡು ಇವಾಗ ಸಮಯ ಬಂದು ಹತ್ತೂವರೆ ಏನಾಗ್ತಾ ಇದೆ. ಸರಿಯಾಗಿ ಗಾಡಿನ ಜಜ್ಕೊಂಬಂದಿದ್ದೀನಿ, ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ನ ಕವರ್ ಮಾಡಿದ್ದೀನಿ. ಸೊ ಇನ್ನು just two hundred and fifty kilometres ಮಾತ್ರ ನಮಗಿರೋದು. ಸೊ ಇಲ್ಲಿಂದ Hospete ಬಂದು ನೂರ ಮೂವತ್ತು ಕಿಲೋಮೀಟರ್ ಇದೆ. ಸೊ ಬನ್ನಿ, let's continue our journey. ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ. ಪೀಸ್. ಇದೇ ಒಂದು ಹೈವೇ Hospete ಗೆ ಹೋಗೋದು. ಇದು ಬಂದು ಈ ರೋಡಿಗೆ ಹೋದ್ರೆ Chitradurga ಕ್ಕೆ ಹೋಗುತ್ತೆ. ಅದೇ ಈ ರೋಡಲ್ಲಿ ಹೋದ್ರೆ ಇದೇ ರೋಡು ನಮಗೆ Hospete ಗೆ ಹೋಗುತ್ತೆ ಅನ್ಕೊಳ್ಳಿ. ಸೊ ಇದೇ ನನ್ನ ಗಾಡಿ, ನಾನು ಅವಾಗಲೇ ಹೇಳ್ತಿದ್ದೆ ಗೊತ್ತಾ, ಪರ್ಲ್ ಅಂತ. ಸೊ ಇದೇ ನನ್ನ ಒಂದು ಗಾಡಿಯಾಗಿರುತ್ತೆ. ಇಷ್ಟು ದಿವಸ ನಾನು ಯಾವುದೇ ಲಾಗಲ್ಲಿ ನಾನು ತೋರಿಸಿಲ್ಲ ಅಂದ್ಕೊಳ್ಳಿ, ಇದೇ ಫಸ್ಟ್ ನಾನು ತೋರಿಸ್ತಾ ಇರೋದು ನನ್ನ ಗಾಡಿನ. ಸೊ ನೀವು ಒಂದ್ಸರ್ತಿ ನೋಡಿ ಹೆಂಗಿದೆ ಅಂದ್ಕೊಂಡು ಕಮೆಂಟ್ ಮಾಡಿ. ಇದು ಬಂದು Honda Civic two thousand eight ಮಾಡಲು, ಸಖತ್ ಬೀಸ್ಟ್ ಅಂದ್ಕೊಳ್ಳಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಗಾಡಿ. ಸೊ ಬನ್ನಿ, ಇವಾಗ ಇಲ್ಲಿಂದ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೇನಂತೆ. ಮುಂದೆ ಏನಾದರೂ ಸಿಕ್ಕರೆ ಹಂಗೆ ತೋರಿಸ್ತಾ ಹೋಗ್ತೇನಂತೆ. ಇವತ್ತು ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆಗೆ ನಮ್ಮ ಅಪ್ಪ ಅಮ್ಮ ಕೂಡ ಇದ್ದಾರೆ. ಸೊ ಆದರೆ ಅವ್ರನ್ನೂ ಇಂಟ್ರಡ್ಯೂಸ್ ಮಾಡಿಸ್ತೀನಂತೆ, ತೋರಿಸ್ತೀನಂತೆ. ಸೊ ಬನ್ನಿ, ಸದ್ಯಕ್ಕೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡುವ.
ಒಪ್ಪಾಯಿತು. ಅಭಿಮಾನಕ್ಕೂ ಇವಳೇ, ಅನುಬಂಧಕ್ಕೂ ಇವಳೇ, ಅನುರಾಗವೂ ಇವಳೇ, ಅನುಗಾಲವೂ ಇವಳೇನೆ. ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ. ಮಾನಸ ಗಂಗೆ ಮಾನಸ ಗಂಗೆ ಅವಳೇ ನನ್ನ ಅಂತರಗಂಗೆ ನನ್ನಾಣೆ. ಆ ಗೊಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ. ಬಂಗಾರ ಬಂಗಾರ ಧರೆಗಿಳಿದ ಮಂದಾರ. ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕೋ ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಆಲಜ್ಜೆ, ಒಟ್ಟಾರೆ ನಾಗರ ಹೊಳೆಯ ನವಿಲು ಕುಣಿದಂಗೆ.
ನೋಡಿ ಈ ಒಂದು ಹೈವೇ ಹೆಂಗಿದೆ, ಎಷ್ಟು ಪೀಸ್ಫುಲ್ ಆಗಿದೆ. ಇನ್ನು ನಮಗೆ Hospete ಗೆ ತಲುಪೋದಕ್ಕೆ ನೂರ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ಈ ಥರ ಚೆನ್ನಾಗಿ ಉಂಟು ಅಂದ್ಕೊಳ್ಳಿ. ಇಲ್ಲಿಂದ ನಮಗೆ ಒಳ್ಳೆ ಬಿಸಿಲು ಬೇರೆ ಸ್ಟಾರ್ಟ್ ಆಗುತ್ತೆ ಅನ್ಕೊಳ್ಳಿ. ಸಖತ್ತಾಗಿರೋ ಹೈವೇ, ಅದರ ಜೊತೆಗೆ ಅದ್ಭುತವಾದಂತ ಒಂದು ನೇಚರು, ಅದರ ಜೊತೆಗೆ ಈ ಒಂದು wind mills ಅವಾಗಲೇ ತೋರಿಸಿದ್ನಲ್ಲ, ಸಖತ್ತಾಗಿರ್ತಕ್ಕಂಥ wind mills. ಇಲ್ಲಿವರೆಗೂ ಒಳ್ಳೆ ಅದ್ಭುತವಾದಂತ ಒಂದು ಡ್ರೈವ್ ಅನ್ಕೊಳ್ಳಿ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಇವಾಗ ಸಮಯ ಬಂದು ಹತ್ತು ಗಂಟೆ ಮೂವತ್ತು ನಿಮಿಷ ಆಗ್ತಾ ಇದೆ ಅನ್ಕೊಳ್ಳಿ. ಸೊ ಕ್ರೇಜಿ ಗುರು, ಒಂಥರ ಬೆಳಗ್ಗೆಯಿಂದ ಮಸ್ತಾಗಿತ್ತು ಅನ್ಕೊಳ್ಳಿ. ಒಂಥರ ತುಂಬಾ ಟ್ರಾಫಿಕ್ ಇಲ್ಲ, ಹೈವೇ ಒಂಥರ ಫುಲ್ ಕಮ್ಮಿ ಗಾಡಿಗಳು ಓಡಾಡ್ತಾ ಇರೋದು, ತುಂಬಾ ಅಂದ್ರೆ ತುಂಬಾ ಕಮ್ಮಿ ಗಾಡಿಗಳು ಓಡಾಡ್ತಾ ಇರೋದು ಅನ್ಕೊಳ್ಳಿ. ಸೊ ಒಂಥರ ಏನೋ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಸೊ ಬನ್ನಿ ಹೆಂಗೆ ಜರ್ನಿನ ಕಂಟಿನ್ಯೂ ಮಾಡುವ, ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮ್ಗೆ. ನೋಡಿ ಸ್ನೇಹಿತರೆ, ಇದ್ರಲ್ಲಿ ಏನ್ ತಗೊಂಡ್ ಹೋಗ್ತಿದಾರೋ, ಎಷ್ಟು ದೊಡ್ಡದಾಗಿದೆ. ಓ ಮೈ ಗಾಡ್, ನೋಡಿ ಎಷ್ಟೊಂದು ದೊಡ್ಡದಾಗಿ ಉಂಟು, ಎಷ್ಟು ಟೈರ್ ಇದೆ ಗೊತ್ತಾ ಒಂದು ಟ್ರಕ್ಗೆ. ವಾ, ನಿಜಕ್ಕೂ ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿತ್ತು. ಹೈವೇನಲ್ಲಿ ಓಡಾಡ್ಬೇಕಾದ್ರೆ ಈ ತರದ ಎಕ್ಸ್ಪೀರಿಯನ್ಸ್ ತುಂಬಾ ಅಂದ್ರೆ ತುಂಬಾ ಸಿಗುತ್ತೆ ಅನ್ಕೊಳ್ಳಿ. Because ಏನೇನೆಲ್ಲ ನೋಡ್ಬೋದು ನೀವು, ಏನೇನೆಲ್ಲ ದೊಡ್ಡ ದೊಡ್ಡ ಟ್ರಕ್ಗಳು ಹೋಗ್ತಾ ಇರತ್ತೆ, ವೆರೈಟಿ ವೆರೈಟಿ ಥಿಂಗ್ಸ್ ಎಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. ಸೊ ಮಸ್ತಾಗಿತ್ತು ಅನ್ಕೊಳ್ಳಿ ಒಂಥರ. ನೋಡಿ ಸ್ನೇಹಿತರೆ, ಇಲ್ಲಿನ ಬೆಟ್ಟಗಳು ಹೆಂಗಿದೆ, ಫುಲ್ಲು ಒಣಗೋಗಿರ್ತಕ್ಕಂಥ ಕಲ್ಲು ಬಂಡೆಗಳು ಅನ್ಕೊಳ್ಳಿ ಬರೀ. ಅಲ್ಲೆಲ್ಲ ನಿಮಗೆ ಬೆಟ್ಟಗಳಂದ್ರೆ ಫುಲ್ಲು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಕ್ಕಂಥ ಬೆಟ್ಟಗಳು ಸಿಗುತ್ತೆ. ಬಟ್ ಇಲ್ಲಿ ಆ ಥರ ಅಲ್ಲ, ಎಲ್ಲೇ ನೋಡಿ ನಿಮಗೆ ಒಣಗೋಗಿರ್ತಕ್ಕಂಥ ಒಂದು ಕಲ್ಲು ಬಂಡೆಗಳಿಂದ ಕೂಡಿರ್ತಕ್ಕಂಥ ಬೆಟ್ಟಗಳು ನಿಮ್ಮ ಕಣ್ಣಿಗೆ ಕಾಣ ಸಿಗುತ್ತೆ. ಬಿರು ಬಿಸಿಲು ಬೇರೆ. ಇಲ್ಲಿಂದ ನಮಗೆ Hospete ಬಂದು ಇನ್ನೂ ತರ್ಟಿ ಸಿಕ್ಸ್ ಕಿಲೋಮೀಟರ್ ಇದೆ, ಅಂದ್ರೆ ಮೂವತ್ತಾರು ಕಿಲೋಮೀಟರ್ಗಳಿರೋದು. ಸೊ ಈ ಒಂದು ಜಾಗ ನೋಡಿದೆ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಎಲ್ಲೇ ನೋಡಿ ಒಣಗೋಗಿರ್ತಕ್ಕಂಥ ಗಿಡಗಳು, ಅದರ ಜೊತೆ ಈ ತರದ ಒಣಗೋಗಿರ್ತಕ್ಕಂಥ ಬೆಟ್ಟಗಳು, ಬರೀ ಕಲ್ಲು ಬಂಡೆಗಳಿಂದ ಕೂಡಿರ್ತಕ್ಕಂಥ ಬೆಟ್ಟಗಳು ಅನ್ಕೊಳ್ಳಿ. ಸರ್ತಿ ನನ್ನ ರೈಟ್ ಸೈಡಲ್ಲೂ ಕೂಡ ತೋರಿಸ್ತೀನಂತೆ, ನೋಡಿ ಹೆಂಗಿದೆ ಅನ್ಕೊಳ್ಳಿ.
ಪೂರ್ಣ ಚಂದ್ರ ಕೈಯ ಬಳೆ, ಅರ್ಧ ಚಂದ್ರ ಮುಂಗುರುಳೆ, ಹಿಮದ ಬಿಂದು ಕಣ್ಣುಗಳೇ, ನನ್ನ ಬಾಳ ಹೆಣ್ಣಿವಳೆ, ಜೀವ ಮಾನಸ ಸಾಲಲಾರದು ಅಂದ ಹೊಗಳೋಕೆ. ಗಲ್ ಗಲ್ ಗಲ್ಲು ಅಂತೈತೆ ಎದೆಯ ಒಳಗೆ, ಬೆಲ್ ಬೆಲ್ ಬೆಲ್ಲು ಹೊಡಿತಾಳೆ. ಹಾ, ಕಣ್ ಕಣ್ ಕಣ್ಣು ಹೊಡಿತಾಳೆ.
ನೋಡಿ, ರೋಡಿನ ಮಧ್ಯ ಈ ತರದ ಗಿಡಗಳನ್ನ ಹಾಕಿದ್ದಾರೆ. ಒಂಥರ ನೋಡೋದಕ್ಕೆ ಮಸ್ತಾಗಿ ಕಾಣಿಸ್ತಿದೆ. ಬಿರು ಬಿಸಿಲಿನಲ್ಲಿ ಈ ತರದ ಹೂಗಳನ್ನ ನೋಡೋದು ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ಫುಲ್ ಆಗಿ ಕಾಣಿಸ್ತಾ ಉಂಟು ಎಲ್ಲ.
ತರಂಗ ಹಾಲಾಯಿತು, ಅಂತೂ ಇಂತೂ ಹೆಪ್ಪಾಯಿತು, ಪ್ರತಿ ಜನ್ಮಕ್ಕಿವಳೇ ಎಂದು ಒಪ್ಪಾಯಿತು. ಅಭಿಮಾನಕ್ಕೂ ಇವಳೇ, ಅನುಬಂಧಕ್ಕೂ ಇವಳೇ, ಅನುರಾಗವೂ ಇವಳೇ, ಅನುಗಾಲವೂ ಇವಳೇನೆ.
ಅಲ್ಲಿಂದ ಇಲ್ಲಿವರೆಗೂ ಈ ತರದ ಬರೀ ಹೂಗಳಿದೆ ಅನ್ಕೊಳ್ಳಿ. ನೋಡಿ ಏನ್ ಮಸ್ತಾಗಿ ಕಾಣಿಸ್ತಾ ಇದೆ, ಬ್ಯೂಟಿ ಮಾತ್ರ. ಎಷ್ಟೊಂದಿದೆ ಗೊತ್ತಾ, ಇದು ರೋಡ್ ಮಧ್ಯೆ ಹಾಕಿರೋದು ಅನ್ಕೊಳ್ಳಿ. ಆ ಸೈಡ್ ಒಂದು ಲೇನ್ ಹೋಗ್ತಾ ಇದೆ, ಈ ಸೈಡ್ ಒಂದು ಲೇನ್ ಇದೆ, ಅದ್ರ ಮಧ್ಯೆ ಈ ತರ ಹೂವಿನ ಗಿಡಗಳನ್ನ ಹಾಕಿದ್ದಾರೆ. ಮಸ್ತಾಗಿದೆ ಮಾತ್ರ ನೋಡೋದಕ್ಕೆ ಒಂಥರ.
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ. ಮಾನಸ ಗಂಗೆ ಮಾನಸ ಗಂಗೆ ಅವಳೇ ನನ್ನ ಅಂತರಗಂಗೆ ನನ್ನಾಣೆ. ಆ ಗೊಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ. ಬಂಗಾರ ಬಂಗಾರ ಧರೆಗಿಳಿದ ಮಂದಾರ. ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕೋ ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಆಲಜ್ಜೆ, ಒಟ್ಟಾರೆ ನಾಗರ ಹೊಳೆಯ ನವಿಲು ಕುಣಿದ.